ಮಾಡಾಕತ್ತೀವಿ ನೋಡ್ರಿ ಟ್ರೈನ್ನಾಗ.
ಎರಡ ಇಟ್ಕೊಂಡ್ ನೋಡ್, ಸೀನ್ ನೋಡು ಎಷ್ಟು ಬ್ಯಾಗ್ ಐತಿ.
ಎದ್ರದು ಈಗ ನನ್ನ ಕಡೆಯಲ್ಲಿ ಐತ್ಲೆ, ನಿಮ್ಮ ಮೊಬೈಲ್ದಾಗ ಐತಿ ತುಂಬ.
ಫ್ರೆಂಡ್ಸ್ ನೋಡ್ರಿ ಟ್ರೈನ್. ಫ್ರೆಂಡ್ಸ್ ಈಗ ಟ್ರೈನ್ ಸ್ಟಾರ್ಟ್ ಆಗಿ ಹೊಂಟೈತ್ರಿ. ಅದ್ರಾಗ ನಾವು ಶೂಟ್ ಮಾಡಾಕತ್ತೇವ. ಶೂಟ್ ಹೆಂಗೆಕ್ ಮಾಡಾಕತ್ತೇವ ಅಂತ ಹೇಳಿ ತೋರಿಸ್ತೇವ ಬರ್ರಿ. ನೋಡ್ರಿ ಅಲ್ಲಿ ಶೂಟ್ ನಡಾತೈತಿ. ಇಲ್ಲೇ ಡ್ರೆಸ್ ಚೇಂಜ್ ಮಾಡಾತನ್ರಿ ಇವ ಅಪ್ಪಲ ಅಲ್ಲ. ಅಲ್ಲೆಲ್ಲಾರು ಟೀಮ್ ನಿಂತೈತಿ ನಮ್ದ.
ಯಾರೀ ಅವ್ರು?
ಅಭಿಮಾನಿಗಳು ಫೋಟೋ ಹೊಡ್ಕೊಳಕತ್ತಾರ.
ಇಲ್ಲಿ ಒಬ್ಬ ಫ್ಯಾನ್ ಸಿಕ್ಕನ್ರಿ. ಅಗಲಿಂದನು ಅಪ್ಪಲಾಲ್ ಹಣ್ಣನ್ ಹಿಂದಿಂದನ ಆಟ ಆಡಕತ್ತಾರ.
ನಾವು ನಮ್ ಕೂಡ ಬರ್ತಾನಂತ ಹೈದರಾಬಾದಿಗೆ ಯಾವ್ದಲ್ಲ ಬರ್ತೀಯ ಯಾರ್ದು ಅಂತಿದೆ.
ಕಾಮಿಡಿ ಮಾಡತ್ತೆ, ಕಾಮಿಡಿ.
ಹಾ.
ಮೈಕ್.
ಸೈಡ್ ಸಗಿರಿ ಅಣ್ಣಾರೇ, ಸೈಡ್ ಸಗಿರಿ ಸ್ವಲ್ಪ. ಓಯ್ ಸೈಡ್ ಸಗಿ ಹೋ ಮಾರಾಯ. ಏ ಸೈಡ್ ಸಗಿದೆ ಏ ಮಕ್ಕೊಂಡ್ಬಿಟ್ಟಿರ ನೀವು. ಹೇಳು.
ಬ್ಯಾಗ್ ಹೋಗೋಣ.
ಅಪ್ಪ ನಾನು ಮ್ಯಾಗ ಹೋಗ್ತೇನೆ. ಮ್ಯಾಗ ಹೋಗ್ ಮ್ಯಾಗ ಹೋಗ್. ಯಾರ ಬಂದ್ರ ಬಿಡಾಕ್ ಹೋಗ್ಬೇಡ್ರಿ ಸೀಟೆ. ಅಪ್ಪ ನಾವು ಮಕ್ಕೊಂಡಿವಲ್ಲ ಬಿಡಿ, ನಮ್ದು ಇದೊಂದು ಏನ?
ಅಯ್ಯೋ,
ಹಾ, ಸಾವ್ಕಾಸ್ ಸಾವ್ಕಾಸ.
ನನಗ್ ಗೊತ್ತಿಲ್ವೋ ಮರಾಯ.
ಅಲ್ರಿ ಅಣ್ಣ. ಹತ್ತಿದಿ ಬರೋಬ್ಬರಿ ಮಕ್ಕೊಂಡ್ಬಿಡ್ರಿ ಇಬ್ರು ಅಲ್ಲೇ ಮ್ಯಾಲೆ.
ನನಗ್ ಗೊತ್ತಿಲ್ವೋ ಮಾರಾಯ, ಸುಮ್ ಕುದುರ್ನಿ.
ಅಲ್ರಿ ಅಣ್ಣ, ನಾವು ಕುಂದಿರ್ಬೇಕಂತ ಬಂದಿರ್ತೇವ್ರಿ, ನೀವು ಹಂಗ ಸೀಟ್ ಹಿಡ್ಕೊಂಡ್ ಮಕ್ಕೊಂಡ್ಬಿಟ್ರಿ. ನಮಗೂ ಬ್ಯಾಡ್ರಿ ಜಾಗ ಕುಂದ್ರಾಕ. ಹೆಂಗ್ರಿ ಐತಿಲ್ರಿ ಮನುಷ್ಯ ಅದಿರಿ, ಏನದಿರಿ ನೀವು? ಹತ್ತಿದಿ ಬರೋಬ್ಬರಿ ಮಕ್ಕೊಂಡ್ಬಿಡ್ರಿ ಇಬ್ರು ಅಲ್ಲೇ ಮ್ಯಾಲೆ.
ನನಗ್ ಗೊತ್ತಿಲ್ವೋ ಮಾರಾಯ, ಸುಮ್ ಕುದುರ್ನಿ.
ಅಲ್ರಿ ಅಣ್ಣ, ನಾವು ಕುಂದಿರ್ಬೇಕಂತ ಬಂದಿರ್ತೇವ್ರಿ, ನೀವು ಹಂಗ ಸೀಟ್ ಹಿಡ್ಕೊಂಡ್ ಮಕ್ಕೊಂಡ್ಬಿಟ್ರಿ. ನಮಗೂ ಬ್ಯಾಡ್ರಿ ಜಾಗ ಕುಂದ್ರಾಕ. ಹೆಂಗ್ರಿ ಐತಿಲ್ರಿ? ಮನುಷ್ಯ ಅದಿರಿ, ಏನದಿರಿ ನೀವು?
ಫ್ರೆಂಡ್ಸ್, ನಾವು ಹೈದರಾಬಾದಿಗೆ ಹೊಂಟಿದ್ದೀವಿ ರೀ, ಶೂಟಿಂಗ್ ಐತ್ರಿ ಹೈದರಾಬಾದ್.
ಬಾರ.
ಯಾರ್ಯಾರು ತಗೋತೀರಿ? ಹಾ,
ಐದ ಆರ್ ಏಳು.
ಏನ್ ಕುಡಿಯಾಕತ್ತೀರಿ? ಏನ್ ಕುಡಿಯಾಕತ್ತೀರಿ?
ಚಾ ಕುಡಿಯಾಕತ್ತೀವಿ ನೋಡ್ರಿ, ಚಾ ಕೊಡಾಕತ್ತಾರ ಅವ್ರು.
ಎಲ್ಲಿರಿ?
ಹುಬ್ಳ್ಯಾಗ ಅದೇವ್ರಿ.
ಹುಬ್ಳಿ.
ಧಾರವಾಡಿಂದ್ರ ಹುಬ್ಳಿ ಬರಾಕ ಎರಡ್ ತಾಸ ಆತ್ರಿ.
ಇಸ್ಕೊರಿ.
ಆ ಆ ಆ ವ್ಲಾಗ್ ನಂದ ಹೆಂಗೈತಿ?
ಇಲ್ಲಿ ನೋಡ್ರಿ, ನಮ್ ಮುಕಳೆಪ್ಪ ಅವ್ರಿಗೆ ಅಭಿಮಾನಿಗಳು ಸಿಕ್ಕಾರ. ಟ್ರೈನ್ ಒಳಗ ಫೋಟೋ ತಗೊಳಕತ್ತಾರ. ಇಲ್ಲಿ ಸಣ್ಣ ಮುಕಳೆಪ್ಪ ಮ್ಯಾಗ ಅದ ನೋಡ್ರಿ. ಏ ಮುಕಳೆಪ್ಪ.
ಹೇಳ್ರಿ ಅಮ್ಮ. ಈಗ ನಾವು ಹೈದರಾಬಾದಿಗೆ ಹೊಂಟೇವ್ರಿ, ಶೂಟಿಂಗ್
ಹಾ.
ಶೂಟಿಂಗ್ ಶೂಟಿಂಗ್ ರೀ. ಹಾ, ಹೈದರಾಬಾದ್.
ನೋಡ್ರಿ, ಚಿಪ್ಸ್ ಮತ್ತ ಜ್ಯೂಸ್ ಕೊಟ್ಟಾರ ನೋಡ್ರಿ ಅಣ್ಣಾರ. Thanks ರೀ.
ನಮಸ್ಕಾರ ಅವ್ರೆ, ಆರಾಮಿದ್ರ?
ಏ ಆರಾಮದೇವಿ, ನೀವ್ರಿ?
ಏ ಆರಾಮಿದ್ರ. ಏನ್ ಇದರಲ್ಲಿ ಭಾಳ ಜೋರಾಗಿ ಬರ್ತಿದಾರ
ಹಾ ರೀ.
ಯೂಟ್ಯೂಬಲ್ಲಿ.
ಹಾ ರೀ.
ನಿಮ್ಮನ್ನ ಯಾರು ಅಬ್ಸರ್ವ್ ಮಾಡಿಲ್ಲ ಸರಿಯಾಗಿ, ಹೌದಲ್ವಾ?
ಮಾಡಿದ್ರಿ.
तीसरा गेस्ट हाउस में मिलेगा नहीं आपको.
ಇವ್ರು ನೋಡ್ರಿ, ಡೈಲಾಗ್ ಮಾತಾಡ್ಬೇಕು, ಅವ್ರೇನ್ ಮಾತಾಡ್ಬೇಕಂತೇಳಿ ಮಾತಾಡ್ಕೊಳಕತ್ತಾರ. ಇಲ್ಲಿ ಮ್ಯಾಲ ಒಬ್ಬ ಮುಕಳೆಪ್ಪ ಅದ ನೋಡ್ರಿ.
ಇಲ್ಲ, ಇಲ್ಲಿ ಶೂಟ್ ಶೂಟ್ ಮಾಡತ್ತೀವಿ.
ಹಾ, ಮಾಡ ಮಾಡ ಮಾಡ.
ಇಲ್ಲ.
ಈ ಕಡೆ ಬಂದ್ಬಿಡ್ರಿ ನೀವು.
ಏನ್ ಜಗಳ ಮಾಡತ್ತೀರಿ? ಹಗರ್ಕೆ ಹೇಳ್ರಿ ಒಂದ್ ಸ್ವಲ್ಪ.
ಎಲ್ಲಾ ಕೇಳಾಕತ್ತಾರ ನೋಡ ಡೀಟೇಲ್ಸ್, ಸುಮ್ಮನೆ ಕುಂದ್ರದು ಬಿಟ್ಟ.
ಹೋಗ್ಲಿ ಬಿಡ್ರಿ. ಏನ್ರ ಬೇಕ ನಿಮಗ್ ತಿನ್ನಾಕ ಇಬ್ರಿಗೂ?
ನಾವ್ ಎದಕ್ ಹೊಂಟೇವಿ ನನಗ ಗೊತ್ತಿಲ್ಲ.
ಕಟ್ ಮಾಡ್ಯಾನ ನಾವು. ಚಕ್ಲಿ ಬೇಕು ಏನು, ಏನು ಚುರ್ಮುರಿ ಬೇಕು, ಏನು ಚಿಪ್ಸ್ ಬೇಕು, ಏನು ಚಾ ಬೇಕು, ಏನು ಪಲಾವ್ ಬೇಕು ಅಂತ ಹಿಂಗೆಲ್ಲ ನೀವು ಕೇಳ್ಬೇಕ್ರಿ ಅವ್ರನ್ನ. ನಾ ಹೇಳೋದಿಲ್ರಿ, ನ್ಯಾಚುರಲ್ ಆಗಿ ನೀವು ತಗೋಬೇಕ್ರಿ ಅದ.
ಹೇಳ್ರಿ ಎಲ್ಲ. ಏನ್ರ ತಿನ್ನಾಕ್ ಬೇಕೇನಪ್ಪ ರಾಜು? ಚಕ್ಲಿ, ಪಾಪಡಿ, ಗಿರ್ಮಿಟ್ ಗಿರ್ಮಿಟ್ ಏನಾರ ಬೇಕೇನಪ್ಪ ಅಂದ್ರ ಕೊಡಸ್ತೇನೆ.
ನೀ ಮಂಜ, ನೀ ಅಲ್ಲಿಂದ ಮತ್ತೆ ಹೂಸ್ ಗಿಸ್ ಬಿದ್ದಿದ್ದಿ ನಮಗ್ ಬರ್ತೈತಿ ಇದೆಲ್ಲ.
ನಿಮ್ ಸಲುವಾಗಿ ಟ್ರೈನ್ ಬಿಡಿಸಿ ಅಂತನ್ರಿ Shankarappa. ನಿಮ್ ಸಲುವಾಗಿ ಅಕ್ಕಾರಿಗೆ ಟ್ರೈನ್ ಬಿಡಿಸಿನಿ ಅಂತ ನನ್ನ ತವ್ರ ಮನೆಗೆ. ಅಲ್ಲಿ ಬರ್ರಿ ಅದನ್ನೊಂದು.
ತಗೋರಿ.
ತಡ್ರಿ ಅಣ್ಣ, ಮಾತಾಡಕ್ ಹೋಗ್ಬೇಡ್ರಿ.
ಹಾಂ ಹಾಂ
ರೀ, ಹಂಗ್ಯಾಕ್ ಜಗಳ ಮಾಡತ್ತೀರಿ? ಹಗರ್ಕ ಮಾತಾಡ್ರಿ ಒಂದ್ ಸ್ವಲ್ಪ.
ಎಲ್ಲಾ ಕೇಳಾಕತ್ತಾನ ನೋಡ, ಸುಮ್ಮನೆ ಕುಂದ್ರದು ಬಿಟ್ಟ. ಮೊದ್ಲ ಇಲ್ಲಿ ನನ್ ತಲ್ಯಾಗ ಏನ್ ಓಡಾಕತೈತಿ ನನಗ ಗೊತ್ತೈತಿ ಇಲ್ಲಿ.
ಹ್ಮ್, ಹೋಗ್ಲಿ ಬಿಡ್ರಿ, ಸುಮ್ನೆ ಕುಂದ್ರಿ, ಸುಮ್ನೆ ಕುಂದ್ರಿ. ಏನ್ರ ಬೇಕಾ ನಿಮ್ಮಿಬ್ರಿಗೂ ತಿನ್ನಾಕ? ಚಕ್ಲಿ, ಕೋಡ್ಬಳಗಿ, ಪಲಾವ ಇಲ್ಲ ಎಗ್ ರೈಸ್ ಏನ್ರ ಕೊಡಿಸ್ಲೇನ?
ನಿಮ್ಮ ಅಣ್ಣಾರ
ನಮ್ಮ
ಅವ್ರ ಅವ್ರ ಸಣ್ಣಾರ.
ತಡ್ರಿ ತಡ್ರಿ ತಡ್ರಿ.
ಹ್ಞೂ ಕೊಡಸ್ಬೇ, ಚಿಪ್ಸ್ ಕೊಡಸ.
ಯಾರಿಗೆ ಹೇಳತ್ತಾರಲ್ಲ, ಯಾರಿಗೆ ಹೇಳ?
ಏನಪ್ಪಾ ಫರಾನ್? ಹಾ.
ಫ್ರೆಂಡ್ಸ್, ಗುಂಡ್ಕಲಲ್ಲಿ ಟ್ರೈನ್ ಎಕ್ಸ್ಚೇಂಜ್ ಮಾಡಬೇಕಿತ್ತು. ಅಂದ್ರೆ ನಾವು ಲಾಸ್ಟ್ ಡಬ್ಬ್ಯಾಗ ಕುಂತು ಬಿಟ್ಟಿದ್ವಿ ಜನರಲ್ ಇದ್ರೊಳಗೆ. ಅಂದ್ರೆ ತಿರುಪತಿಗೆ ಹೋಗುವಂತ ಡಬ್ಬಿ ಒಳಗೆ ಕುಂತು ಬಿಟ್ಟಿದ್ವಿ. ಈಗ ಹೈದ್ರಾಬಾದ್ ಹೋಗುವಂತ ಜನರಲ್ ಇದ್ರೊಳಗೆ ಡಬ್ಬಿ ಒಳಗೆ ಕುಂದಿರ್ಬೇಕ್ರಿ. ಎಲ್ಲಾರು ಓಡಾತೀವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾವೀಗ ಹೈದ್ರಾಬಾದ್ನಾಗ ಇದೀವಿ. ಬೆಳಗ್ಗೆ ಮೂರು ಗಂಟೆಗೆ ಮುಟ್ಟಿದೀವಿ ನಾವು. ಸ್ವಲ್ಪ ಲೇಟ್ ಆತು, ಯಾಕಂದ್ರ ಟ್ರೈನ್ ಬದ್ಲಿ ಮಾಡ್ಬೇಕಾಗಿತ್ತು. ಯಾಕಪ್ಪ ಅಂತಂದ್ರ ಮತ್ತಲ್ಲಿ ಇಂಜನು ಕೆಟ್ಟಿತ್ತು. ಈಗ ಹೈದ್ರಾಬಾದ್ನಾಗ ಇದೀವಿ ನೋಡ್ರಿ. ಬಸ್ನಾಗ ಹತ್ತೀವಿ ನಾವು, ಡೈರೆಕ್ಟ್ ಚಾರ್ ಮಿನಾರ್ಗೆ ಹೊಂಟೀವಿ. ಫ್ರೆಂಡ್ಸ್, ನಾಗ್ಯಾ ಎಲ್ಲದಿಲಿ ನಾಗ್ಯಾ, ನಿನಗೆ ನಾ ಹುಡುಕಾಕಂತೇಳಿ ಹೈದ್ರಾಬಾದಿಗೆ ಬಂದೀನಿ ಇಲ್ಲಿ ಹುಚ್ಚಡಿಸಿ ಮಗನ. ನಾಗ್ಯಾ, ಎಲ್ಲಾ ಕಡೆ ಹುಡುಕಾಡಿದೆ, ನೀ ಏನ್ ಸಿಗಾತಿಲ್ಲ ನನಗ. ಹೈದ್ರಾಬಾದಿಗೆ ಬಂದೀನಿ ಈಗ. ಇಲ್ಲಿ ಏನಾರ ಸಿಕ್ಕಿ ಅಂದ್ರ ಚಪ್ ಚಪ್ಪಲ್ಲಿ ಹೊಡೆದ ನಮ್ ಧಾರವಾಡಕ್ಕೆ ಕರ್ಕೊಂಡು ಹೋಗ್ತೀನಿ ಬೋಸಡಿಗೆ ಹೋದಂದ. ಏನ ಅಲ್ಲೆಲ್ಲ ವಿಡಿಯೋದಾಗ ಹೇಳೇನಿ, ಕರ್ದೇನಿ, ಆದ್ರೂ ನೀ ಬರ್ಲಿಲ್ಲಲ್ಲ ಮನಿಗೆ. ನಮ್ಮ ಮನಿಗೆ ಈಗ ಐತಿ. ಈಗ ಹೈದ್ರಾಬಾದ್ನ್ಯಾಗ ಹುಡುಗಾತೀನಿ ನಿನಗ. ನೀ ಸಿಕ್ಕಿ ಅಂದ್ರ ಹೆಂಗ್ ಬಡ್ದು ಕರ್ಕೊಂಡು ಹೋಗ್ತೀನಿ ನೋಡಂತೀನಿ ನಿನಗ. ನೋಡ್ರಿ ಫ್ರೆಂಡ್ಸ್, ಭಾಳ ವರ್ಷ ಆಗಿತ್ತ ಬಸ್ನ್ಯಾಗ ಅಡ್ಡಾಡಿರ್ಕಿಲ್ಲ. ಲೋಕಲ್ ಬಸ್ನ್ಯಾಗ ಒಂಥರ ಮಜಾ ಬರಾಕತೈತ್ರಿ ಬಸ್ನ್ಯಾಗ ಅಡ್ಡಾಡೋದು. ಮಾರ್ಕೆಟ್ ನೋಡ್ರಿ ಇದು.
ಫ್ರೆಂಡ್ಸ್ ನೋಡ್ರಿ, ನಾವು ಪ್ಯಾರ್ಲನ್ ಗಿರ್ಲನ್ ತಿಂದ್ವಿ, ಬಿರಿಯಾನಿ ಮಾಡಿದ್ವಿ, ನಾಷ್ಟಾ ಗಿಷ್ಟ ಎಲ್ಲ ಮುಗೀತು. ಚಾರ್ಮಿನಾರ್ ಕಡೆ ಬಂದೆವು. ಎಲ್ಲ ಇಲ್ಲ ಅಭಿಮಾನಿಗಳು ಸಿಕ್ಕರು, ಸೆಲ್ಫಿ ಗಿಲ್ಫಿ ತಕೊಂಡ್ರು. ಈಗ ಬರ್ರಿ, ಸ್ವಲ್ಪ ಸೀನ್ ಗೀನ್ ತಗೊಳ್ಳೋದು ಅದ ಅದಾವ. ಮಾತಾಡೋ ಸ್ವಲ್ಪ.
ಬೀದರ್ದವ್ರಂತ್ರಿ ಇಲ್ಲಿ ಸಮೋಸ ಮಾರ್ತಾರ. ಪರಿಚಯ ಹಿಡಿದು ಫೋಟೋ ಹೊಡ್ಕೊಂಡ್ರೆ ಭಾಳ ಖುಷಿ ಆತ. ಧನ್ಯವಾದ.
ಮುಗೀತಾ? ಮುಗೀತ.
ಏ ಎಲ್ಲಿಂದ್ರ ಬರ್ತೇವಿ ಕೇಳಿಲ್ಲ.
ಹಾ, ಏನಾರ ನಮ್ಮ ಅವ್ವಾಗ ಬ್ಯಾಗ್ ಏನಾರ ತಗೊಂಡ್ ಕಿವ್ಯಾಗ ಗಿವ್ಯಾಗ ತಗೊಂಡ್ ಹೋಗೋಣ ಬರ್ರಿ ಪಾಪ.